ಎಸ್, ಗೋಲ್ಡ್ ಸ್ಮಗ್ಲಿಂಗ್ ರಾಜ್ಯದ ತನಿಖೆಗೆ ಒಂದು ಸ್ಫೋಟಕ ಟ್ವಿಸ್ಟ್ ಸಿಕ್ಕಿರ್ತಕ್ಕಂಥದ್ದು. ಡಿಜಿಪಿ ರಾಮಚಂದ್ರರಾವ್ ರಕ್ಷಣೆಗೆ ಹಾಗಾದ್ರೆ ಮಂತ್ರಿ ನಿಂತ್ರ. ಇಪ್ಪತ್ನಾಲ್ಕು ಗಂಟೆಯಲ್ಲಿ CID ತನಿಖೆ ವಾಪಸ್ ಪಡೆದ ಸರ್ಕಾರ. ರನ್ಯಾಗೆ ಪ್ರೋಟೋಕಾಲ್ ಕೇಸ್ಗೆ ಕೇಸ್ ಬಗ್ಗೆ ನಡಿಬೇಕಾಗಿದ್ದ CID ತನಿಖೆ ಇದಾಗಿತ್ತು. ಇದೇ ಕೇಸಲ್ಲಿ ಆರೋಪಿಯಾಗಿರೋ ಡಿಜಿಪಿ ರಾಮಚಂದ್ರರಾವ್, ನಟಿ ರನ್ಯಾರಾವ್ ಮಲತಂದೆಯವರು ರಾಮಚಂದ್ರರಾವ್ ಪೊಲೀಸ್ ಸಿಬ್ಬಂದಿ ವಿರುದ್ಧ ತನಿಖೆಗೆ ಸರ್ಕಾರ ಆದೇಶಿಸಿತ್ತು. ಒಂದೇ ಕೇಸಲ್ಲಿ ಎರಡು ತನಿಖೆ ಬೇಡ ಅಂತ ಸರ್ಕಾರ ಸಮಜಾಯಿಸಿ ನೀಡಿದೆ. ಆದ್ರೆ ಅಸಲಿಯತ್ತು ಬೇರೆನೇ ಇದೆಯಾ? ಹಾಗಾದ್ರೆ ಒತ್ತಡ ತಂದ್ರ ಹಾಗಾದ್ರೆ ರಾಮಚಂದ್ರರಾವ್ ಪ್ರೋಟೋಕಾಲ್ ಕೇಸ್ ತನಿಖೆ ಹೊಣೆ C I D S P Raghavendra Hegde Hegde ಅವರಿಗೆ ಕೊಟ್ಟಿದ್ರು. ಹಿಂದೆ ರಾಮಚಂದ್ರರಾವ್ ವಿರುದ್ಧದ ಮತ್ತೊಂದು ಕೇಸ್ ತನಿಖೆ ಮಾಡಿದ್ದ ಈ ಹೆಗ್ಡೆ ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೈಸೂರು ಇಲವಾಲ ದರೋಡೆ ಪ್ರಕರಣದಲ್ಲಿ ರಾವ್ ಹೆಸರು ಕೇಳಿಬಂದಿತ್ತು. ಎರಡು ಪಾಯಿಂಟ್ ಸೊನ್ನೆ ಏಳು ಕೋಟಿ ದರೋಡೆ ಕೇಸಲ್ಲಿ ರಾಮಚಂದ್ರರಾವ್ ವಿಚಾರಣೆ ನಡೆದಿತ್ತು. ಈ ಕೇಸ್ ತನಿಖೆ ಮಾಡಿದ್ದ ರಾಘವೇಂದ್ರ ಹೆಗಡೆ ಕೈಗೆ ಪ್ರೋಟೋಕಾಲ್ ಕೇಸ್. ಈ ಕಾರಣಕ್ಕಾಗಿಯೇ CID ತನಿಖೆಗೆ ಡಿಜಿಪಿ ರಾವ್ ಆಕ್ಷೇಪ ವ್ಯಕ್ತಪಡಿಸಿದ್ದಾರಾ? ಹಾಗಾದ್ರೆ ಡಿಜಿಪಿ ಪರ ಸರ್ಕಾರದ ಮೇಲೆ ಒತ್ತಡ ತಂದ್ರ ಆ ಮಂತ್ರಿ ಯಾರು? ಆ ಮಂತ್ರಿ ಇದ್ದಾರೆ, ಆ ಮಂತ್ರಿ ಅವರು ಒತ್ತಡ ತಂದ್ರ. ಸರ್ಕಾರದ ದಿಢೀರ್ ಯೂಟರ್ನ್ ಬಗ್ಗೆ ಪೊಲೀಸ್ ವಲಯದಲ್ಲಿ ಭಾರೀ ಚರ್ಚೆ ನಡೀತಾ ಇದೆ. ದಿಢೀರ್ ಅಂತ ಸರ್ಕಾರ ಯೂಟರ್ನ್ ತಗೊಂಡಿರೋದು ಯಾಕೆ? ಹಾಗಾದ್ರೆ ಡಿಜಿಪಿ ರಾಮಚಂದ್ರ ರಾವ್ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒತ್ತಡ ಹೇರಿದ್ರ? ಏನ್ ನಡೀತಾ ಇದೆ? ಭಾರೀ ಚರ್ಚೆ, ಕುತೂಹಲಕ್ಕೆ ಕಾರಣವಾಗಿದೆ ಈ ಕೇಸ್. ಪ್ರತಿಯೊಂದು ವಿಚಾರದಲ್ಲೂ ಒಂದು ಕಡೆ ಡಿಜಿಪಿ ರಾಮಚಂದ್ರರಾವ್ ರನ್ಯರಾವ್ರ ಮಲತಂದೆ ಎಲ್ಲಾ ರೀತಿಯ ಸಪೋರ್ಟ್ ಮಾಡ್ತಿದ್ದಾರೆ ಅನ್ನುವಂಥ ಒಂದು ಆರೋಪ ಕೇಳಿಬಂದಿತ್ತು. ಅದರ ಜೊತೆಗೆ ಹಾಲಿ ಮಂತ್ರಿ, ಮಾಜಿ ಮಂತ್ರಿ, ರಾಜಕಾರಣಿಗಳು, ಸ್ವಾಮೀಜಿ, ಈಗ ನಟಿಯರು ಎಲ್ಲ ಕೂಡ ಒಂದೊಂದಾಗಿ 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 ಹೊರಗೆ ಬರ್ತಾನೇ ಇದೆ. ಅದರಲ್ಲಿ ಸಾವಿರ ಕೆ ಜಿ ಗೋಲ್ಡ್ ಅನ್ನ ಸ್ಮಗ್ಲಿಂಗ್ ಮಾಡ್ತಿದ್ದಂತ ಒಂದು ಕಡೆ ಸಾವಿರ ಕೆ ಜಿ ಗೋಲ್ಡ್ ಅನ್ನ ಇವರು ಸಾಗಣೆ ಮಾಡಿದ್ದಾರೆ ಇದುವರೆಗೂ. ಈಗ ನೋಡಿದ್ರೆ ತನಿಖೆಯ ಪ್ರಕಾರ ಸಾಕಷ್ಟು ವಿಚಾರಗಳು ಹೊರಗೆ ಬರ್ತಾ ಇದೆ. ಆದ್ರೆ ಡಿಜಿಪಿ ಪರ ಸರ್ಕಾರದ ಮೇಲೆ ಒತ್ತಡ ತಂದ್ರ ಮಂತ್ರಿ ಅನ್ನುವಂಥ ಒಂದು ಪ್ರಶ್ನೆ ಈಗ ಶುರುವಾಗಿದೆ ನೋಡಿ. ಸರ್ಕಾರದ ದಿಢೀರ್ ಈ ಯೂಟರ್ನ್ ಇದೆಯಲ್ಲ, ಯೂಟರ್ನ್ ಬಗ್ಗೆ ಪೊಲೀಸ್ ವಲಯದಲ್ಲಿ ಭಾರೀ ಚರ್ಚೆ ನಡೀತಾ ಇದೆ. ಯಾಕೆ ಯೂಟರ್ನ್ ತಗೊಂಡ್ರು?
ಈ ಕೇಸ್ ತನಿಖೆ ಮಾಡಿದ್ದ ರಾಘವೇಂದ್ರ ಹೆಗ್ಡೆ ಕೈಗೆ ಪ್ರೋಟೋಕಾಲ್ ಕೇಸ್. ಈ ಕಾರಣಕ್ಕಾಗಿಯೇ CID ತನಿಖೆಗೆ ಡಿಜಿಪಿ ರಾವ್ ಆಕ್ಷೇಪ ವ್ಯಕ್ತಪಡಿಸಿದಾರ. ಎರಡು ಪಾಯಿಂಟ್ ಸೊನ್ನೆ ಏಳು ಕೋಟಿ ದರೋಡೆ ಕೇಸಲ್ಲಿ ರಾಮಚಂದ್ರ ರಾವ್ ವಿಚಾರಣೆ ನಡೆದಿತ್ತು ಇದು ಹಿಂದೆ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಷ್ಟೆಲ್ಲ ಮಾಡ್ತಾ ಇದ್ದಾರಾ, ಒತ್ತಡ ಏರ್ತಾ ಇದ್ದಾರಾ ಅನ್ನುವಂಥ ಒಂದು ಅನುಮಾನ ಶುರುವಾಗಿದೆ. ಅದರ ಜೊತೆಗೆ ಸರ್ಕಾರ ದಿಢೀರಂತ ಯೂ ಟರ್ನ್ ತಗೊಂಡಿರ್ತಕ್ಕಂಥದ್ದು ಇದು ಸಾಕಷ್ಟು ಅನುಮಾನಗಳಿಗೆ ಕಾರಣ ಆಗ್ತಾ ಇದೆ. ಪೊಲೀಸ್ ವಲಯದಲ್ಲಿ ಸಾಕಷ್ಟು ಚರ್ಚೆಗೆ ಕೂಡ ಕಾರಣ ಆಗ್ತಾ ಇದೆ. ಒಟ್ಟಿನಲ್ಲಿ ಈ ಕೇಸ್ ಯಾವ ಹಂತ ತಲುಪಬಹುದು ಅನ್ನೋದನ್ನ ಕಾದ್ ನೋಡ್ಬೇಕು ನಾವು.